We've been waiting for so long.
Hi, hello, welcome back our YouTube channel. ಹಬ್ಬಕ್ಕೆ ತಿಂಡಿ ಅಂದ್ಬಿಟ್ಟು ಇಡ್ಲಿ ಮಾಡಿದ್ದಾರೆ. ಎಲ್ಲ ಕಡೆ ನಮ್ಮ ಮನೆ ಕಡೆ ಮತ್ತು ಎಲ್ಲ ಊರಲ್ಲೆಲ್ಲ ಇಡ್ಲಿನೇ ಇವತ್ತು. ಅದನ್ನು ತಿನ್ಕೊಂಡು ನಾನು ಇಲ್ಲಿಂದ ನಮ್ಮ ತಾಂಡವಪುರ ಜಾತ್ರೆಗೆ ಹೋಗ್ತಾಯಿದ್ದೀನಿ. ನಮ್ಮ ಹುಡುಗ ಫೋನ್ ಮಾಡಿದ್ದ, ಬನ್ನಿ ಎಲ್ಲಿ ಬರ್ತಾಯಿದ್ದೀರಾ ಅಂತ. ರೆಡಿಯಾಗಿದ್ದು ಅಲ್ಲಿಂದ ನಾನು ಜಾತ್ರೆಗೆ ಹೊರಟೆ. ನೋಡ್ತಾ ಇರ್ಬೋದು ಇದೆ, ಇವರೇ ನಮ್ಮ ಫ್ರೆಂಡು ಆಕಾಶ್ ಅಂತ. ಇದನ್ನೆಲ್ಲ ನೋಡಿಕೊಂಡು ಅಲ್ಲಿ ಹೋಗಿ ಧೂಪ ಗೀಪ ಎಲ್ಲ ಹಾಕಿ ನಂತರ ಇನ್ನೊಂದು ರೌಂಡ್ ಹೊಡೆಯೋಣ ಜಾತ್ರೆನ ಅಂದ್ಬಿಟ್ಟು ಅಲ್ಲೆಲ್ಲ ಒಂದು ರೌಂಡ್ ಹೋಗಿದ್ದು ಬಂದ್ವಿ. ನೋಡಿ ಅಲ್ಲಿ ಜಿಲೇಬಿ ಕೂಡ ಮಾಡ್ತಾಯಿದ್ದಾರೆ. ಇಲ್ಲೆಲ್ಲ ತಿನ್ನೋಕ್ಕೆ ನಾವಂತೂ ಹೋಗಲ್ಲ, ಯಾಕಂದರೆ ಎಲ್ಲ ಧೂಳು ಇರುತ್ತೆ, ಅದರಿಂದ ಹೆಲ್ತ್ ಅಪ್ಸೆಟ್ ಆಗುತ್ತೆ ಅಂದ್ಬಿಟ್ಟು ತಿನ್ನೋಕ್ಕೆ ಹೋಗಲ್ಲ ನಾವು. ಇದೇ ತೇರು, ಎಲ್ಲ ಅಲಂಕಾರ ಎಲ್ಲ ಬಿಚ್ಚಿಬಿಟ್ಟಿದ್ದಾರೆ. ಅದೇ ದೇವಸ್ಥಾನ, ಅದು ಕೊಂಡದ ಗೂಳಿ. ನೋಡಿ ಪಾಪುನ ಮಲಗಿಸ್ಕೊಂಡು ಯಾವ ಥರ ವ್ಯಾಪಾರ ಮಾಡ್ತಾಯಿದ್ದಾರೆ. ತುಂಬಾ ಅಂದರೆ ತುಂಬ ಕಷ್ಟಪಡ್ತಾಯಿದ್ದಾರೆ. ಇದು ನಮ್ಮ ಸೇಟು ಅಂಗಡಿ. ಇಲ್ಲಿ ಬಂದು ನಾವು ಬೇಲ್ಪುರಿ ತಿನ್ಕೊಂಡು ಮತ್ತೆ ನಾನು ಸರಿ ಹೋಗ್ತೀನಿ, ನನಗೆ ಯಾಕೋ ಹೆಲ್ತ್ ಅಪ್ಸೆಟ್ ಆಗಿದೆ, ಮನೆ ಕಡೆ ಹೋಗ್ತೀನಿ ಅಂದ್ಬಿಟ್ಟು ಮನೆ ಕಡೆ ಬಂದೆ. ಇಲ್ಲಿಂದ ನನ್ನ ಮಗಳು ತಂಪು ತಗೊಂಡು ಹೋಗೋದು
ಎಲ್ಲಿ ಹೋಗ್ತಾ ಇದ್ದೀರಿ?
ತಂತರಕ.
ಕಾರ್ಯಕ್ರಮ ಇತ್ತು.
ತಂತರಕ.
ಎಲ್ಲಿಂದ?
ಅವಳ ಬಾಯಾರ ಕೇಳಿ.
ಎಲ್ಲಿಂದ? ಸುರಕ್ಷ.
ಸುರಕ್ಷ ರೊಟ್ಟಿ ಅಂತಂದರೆ ತಂಪ.
ಇಲ್ಲ, ನಮ್ಮನೆಯಿಂದ ಮರಮ್ಮನ ದೇವಸ್ಥಾನ ತನಕ.
ಇದೇ ನೋಡಿ ನಮ್ಮೂರಿನ ಮಾರಮ್ಮನ ದೇವಸ್ಥಾನ. ಇಲ್ಲಿಗೆ ತಂಪು ತರೋದು. ತಂಪು ತರೋದು ಅಂದರೆ ತಂಬಿಟ್ಟನ್ನ ತಗೊಂಡೋಗಿ ಪೂಜೆ ಮಾಡಿಸೋದು. ಅದೆಲ್ಲ ಆದಮೇಲೆ ನನ್ನ ವೈಫ್ನ ಕರ್ಕೊಂಡು ಹೋಗಿರಲಿಲ್ಲ ಬೆಳಿಗ್ಗೆಯಿಂದ ಜಾತ್ರೆಗೆ. ಅದಕ್ಕೋಸ್ಕರ ನಾನು ಹೆಂಡ್ತಿ ನನ್ನ ಮಕ್ಕಳನ್ನ ಬಿಸಿಲಲ್ಲೆಲ್ಲ ಬೇಡ ಅಂತ ಹೇಳ್ಬಿಟ್ಟು ತಂಪೊತ್ತಲ್ಲಿ ಸಾಯಂಕಾಲ ಕರ್ಕೊಂಡು ಬಂದೆ. ನನ್ನ ಮಗಳು ಇಲ್ಲಿ ಆಟ ಆಡಬೇಕು ಅಂತಂದರು. ಈ ಆಟಕ್ಕೆ ಬರೀ 50 ರೂಪಾಯಿ, ಅದು 5 ನಿಮಿಷಕ್ಕೆ. ಅಲ್ಲಿ ನೋಡಿ ಹತ್ತಾ ಇದ್ದಾಳೆ ಅವಳೇ ನನ್ನ ಮಗಳು.
ಇಲ್ಲಿ ನನ್ನ ಮಗ ಕೂಡ ನಾನು ಹೋಗ್ತೀನಿ ಹೋಗ್ತೀನಿ ಅಂತ ಆ ಕಂಬಿ ಸಂಧಿ ಒಳಗಡೆಯಿಂದ ನುಗ್ತಾ ಇದ್ದೀನಿ. ನೋಡಿ ಯಾವ ಥರ ನುಗ್ತಾನೆ. ಆರಾಮಾಗಿ ಹೋಗಿರ್ತಾನೆ, ಆರಾಮಾಗಿ ಬರ್ತಾನೆ, ಯಾಕಂದರೆ ಅವನು ತುಂಬಾ ಸಣ್ಣ ಇರೋದ್ರಿಂದ. ಅದಾದಮೇಲೆ ನನ್ನ ಹೆಂಡ್ತಿಯ ಬಳೆ ಗಿಳೆ ಹಾಳು ಮುಳು ಇರುತ್ತಲ್ಲ, ಅದನ್ನು ತಗೋಬೇಕು ಅಂತಂದ್ಲು. ಅದನ್ನು ತಗೊಳ್ಳೋಕ್ಕೆ ಅಂತ ಹೋದ್ಲು. ಇನ್ನು ನನ್ನ ಮಗ ಐಸ್ ಕ್ರೀಮ್ ತಗೊಡು, ಐಸ್ ಕ್ರೀಮ್ ತಗೊಡು ಅಂದ್ಕೊಂಡು ಹಠ ಮಾಡ್ತಿದ್ದ. ಅದನ್ನು ತಿನ್ಕೊಂಡು ಮನೆ ಕಡೆ.